ಬೆಳಗಾವಿ ಜಿಲ್ಲೆಯ ಪಂತ ಬಾಳೆಕುಂದ್ರಿಯಲ್ಲಿ ನಿರ್ವಾಹಕ ಹಾಗೂ ಚಾಲಕನ ಮೇಲೆ ಮರಾಠಿ ಭಾಷಿಕರಿಂದ ಗೂಂಡಾವರ್ತನೆಯಂತೆ ನಡೆದುಕೊಂಡಿರುವವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದೆ ಈ ತರಹದ ಘಟನೆಗಳು ಆಗದಂತೆ ನೋಡಿಕೊಳ್ಳಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಪ್ರವಾಸಿ ತಾಣ ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ವೇಳೆಯಲ್ಲಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಬೇಲೂರು ತಾಲೂಕು ಘಟಕದ ಅಧ್ಯಕ್ಷ ಇ.ಎಸ್. ಚಂದ್ರಶೇಖರ್, ಬೆಳಗಾವಿ ಜಿಲ್ಲೆಯ ಪಂತ ಬಾಳೆಕುಂದ್ರಿ ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು ಕೂಡಿಕೊಂಡು ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ಶಾಂತಿಯನ್ನ ಕದಡುವ ಉದ್ದೇಶದಿಂದ ಯುವಕ ಮತ್ತು ಯುವತಿಗೆ ಬಸ್ ಪ್ರಯಾಣದ ನಿಯಮಾವಳಿ ಗೊತ್ತಿದ್ರೂ ಸಹಿತ ಸುಖ ಸುಮ್ಮನೆ ನಿರ್ವಾಹಕನಿಗೆ ಮರಾಠಿಯಲ್ಲಿ ಮಾತನಾಡು, ಇಲ್ಲ ಅಂದ್ರೆ ಮರಾಠಿ ಕಲಿತುಕೋ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದರ ಜೊತೆಗೆ ಗೂಂಡಾಗಳನ್ನ ಕರೆಸಿಕೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ಮನಬಂದಂತೆ ಹೊಡೆದು ಅವರು ತೀವ್ರವಾಗಿ ಗಾಯಗೊಳ್ಳುವಂತೆ ಮಾಡಿರುತ್ತಾರೆ. ಇದು ರಾಜ್ಯದ ಜನತೆ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಇನ್ನು ಈ ರೀತಿಯ ಘಟನೆಗಳು ಪದೇ ಪದೇ ಬೆಳಗಾವಿಯಲ್ಲಿ ನಡೆಯುತ್ತಲೇ ಇರುತ್ತವೆ. ತಪ್ಪಿತಸ್ಥರ ಮೇಲೆ ರೌಡಿ ಶೀಟರ್ ಮತ್ತು ಗೂಂಡಾ ವರ್ತನೆ ಅಡಿಯಲ್ಲಿ ಅವರನ್ನ ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ನ್ಯಾಯ ಕೊಡಿಸಿ ನಮ್ಮ ಕರ್ನಾಟಕದ ಮಾನ ಉಳಿಸಬೇಕೆಂದು ನಮ್ಮ ಸಂಘಟನೆಯ ಒತ್ತಾಯವಾಗಿರುತ್ತದೆ ಎಂದರು.
ನಮ್ಮ ಕನ್ನಡ ಬಿಟ್ಟು ತೊಲಗಬೇಕು ಮರಾಠಿಗಾರರು. ಕನ್ನಡ ಬಿಟ್ಟು ಹೋಗ್ಬೇಕು. ನಮ್ಮ ಜಲ ನೀರು ಕುಡಿದಂಥವ್ರು ನಮಗೊಂದು ಇದು ಕೊಡ್ಬೇಕು ಅವರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ ಎಸ್ ಚಂದ್ರಶೇಖರ್. ಮೊನ್ನೆ ಬೆಳಗಾವಿಯಲ್ಲಿ ನಮ್ಮ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡಿ ಮರಾಠಿಗಾರರು ಅವರು ಹೊಡೆದು ಇದು ಮಾಡಿದ್ದಾರೆ. ಆಮೇಲೆ ಬೆಳಗಾವಿ ಪೊಲೀಸ್ ಏನು ಮಾಡಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಒಂದು ಗಂಟೆಲಿ ಹೊಡೆದಿದ್ದಾರೆ ಅವರಿಗೆ. ಬೂಟ್ಸ್ಗಳೆಲ್ಲ ತುಳಿದು ಪಾಪ ವಯಸ್ಸಾಗಿದೆ ಅವರಿಗೆ ಕಂಡಕ್ಟರ್ಗೆ. ಪೊಲೀಸು ಅಷ್ಟೇ, ಅವರೇ ಅವ್ರ ಕೆಲಸನೇ ಮಾಡ್ತಾರೆ ಮಹಾರಾಷ್ಟ್ರ. ಈಗ ನಮ್ಮ ಕರ್ನಾಟಕದಲ್ಲಿದ್ದು ನಮ್ಮ ಇದು ಮಾಡಬೇಕು. ಸರ್ಕಾರನೂ ಅಷ್ಟೇ, ಅವರಿಗೆ ಇದು ಮಾಡ್ತಾರೆ. ಸರ್, ಓಟಿಗೆ ಸಲುವಾಗಿ ಸರ್ಕಾರನೂ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮರಾಠಿಗರು ನಾವು ಹೇಳ್ದಂಗೆ ಕೇಳ್ಕೊಂಡಿದ್ದೆ ಇರಲಿ, ಇಲ್ಲ ಅಂದ್ರೆ ನಮ್ಮ ಕನ್ನಡ ಬಿಟ್ಟು ತೊಲಗಲಿ ಅವರು. ನಾವು ಹೇಳ್ದಂಗೆ ಇರಬೇಕು, ನಾವು ಕೇಳ್ದಂಗೆ ಇದು ಮಾಡಬೇಕು. ನಮ್ಮ ನೀರು, ನಮ್ಮ ಜಲ, ನಮ್ಮ ಅನ್ನ ತಿನ್ಕೊಂಡಿರ್ತಾರೆ. ಅದು ಬಿಟ್ಬಿಟ್ಟು ನಮಗೆ ದೌರ್ಜನ್ಯ ಮಾಡ್ತಾರೆ, ಕನ್ನಡಿಗರಿಗೆ ದೌರ್ಜನ್ಯ ಮಾಡೋಕೆ ನಾವು ಬಿಡ್ತೀವ? ಮರಾಠಿಗಾರರು ಅಂತಲ್ಲ, ಯಾರೇ ಆದರೂ ಅಷ್ಟೇ, ಕರ್ನಾಟಕದ ಮೇಲೆ ನಾವು ಹೇಳ್ದಂಗೆ ಕೇಳಬೇಕು, ಇರಬೇಕು ಅವರು. ನಮಗೆ ಭಾರಿ ಒಂದು ಅನ್ಯಾಯ ಆಗ್ತಾ ಇದೆ. ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ಈ ಸರ್ಕಾರದವರು ಇದನ್ನ ಗಮನ ತಗಂತ ಇಲ್ಲ, ತಗೋಬೇಕು, ತಗೋಬೇಕು.
ಗಮನ ತಗಂತ ಇಲ್ಲ.
ನಮಗೊಂದು ರಕ್ಷಣೆ ಕೊಡಬೇಕು. ಕನ್ನಡಿಗರ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಎಲ್ಲಿ ರಕ್ಷಣೆ ಇದೆ? ರಕ್ಷಣೆ ಇಲ್ಲ. ಅದಕ್ಕೆ ಸರ್ಕಾರ ಹೊಣೆ. ಅದಕ್ಕೆ ಸರ್ಕಾರದವ್ರು ಸರಿ ಇಲ್ಲ, ಸರ್ಕಾರ ಸರಿನೇ ಇಲ್ಲ. ಈಗ ಪಾಪ ಪೊಲೀಸ್ ಏನು ಮಾಡ್ತಾರೆ? ಪೊಲೀಸರಿಗೆ ಅವರು ಇದು ಮಾಡ್ತಾರೆ ಅವರಿಗೆ. ಅದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಮರಾಠಿಗರು ನ್ಯಾಯ ಕೊಡಿಸ್ಬೇಕು. ಕನ್ನಡ ಬಿಟ್ಟು ಹೋಗ್ಲೇಬೇಕು ಅವರು. ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಹೋಗ್ಬೇಕು. ಇನ್ನು ಮುಂದೆ ಮುಂದೆ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. ಇಡೀ ನಮ್ಮ ಕನ್ನಡ ರಾಜ್ಯದಂತ ಹೋರಾಟ ಮಾಡಬೇಕಾಗುತ್ತೆ.